ನಗರದ ಗಲ್ಪೇಟೆಯಲ್ಲಿ ಐವತ್ತನೇ ವರ್ಷದ ಗಣೇಶೋತ್ಸವ ಸಂಭ್ರಮ ವಿಶೇಷವಾಗಿ ನಡೆದ ಗಣಪತಿ ಮತ್ತು ಗಣಪತಿಯ ಕೋಲಾರ ನಗರದಲ್ಲಿಯೇ ವಿಶೇಷವಾಗಿ ನಡೆಯುತ್ತಿರುವ ಐವತ್ತನೇ ವರ್ಷದ ಸುವರ್ಣ ಸಂಭ್ರಮದ ಗಣೇಶೋತ್ಸವದ ಅಂಗವಾಗಿ ಗಣಪತಿ ಗಲ್ಪೇಟೆಯ ಎಲ್ಲಾ ರಸ್ತೆಗಳಿಗೂ ವಿದ್ಯುತ್ ದೀಪಾಲಂಕಾರ ಬಣ್ಣ ಬಣ್ಣದ ಬಂಟಿಂಗ್ ವಿಶೇಷ ರೀತಿಯ ದ್ವಾರಗಳು ಇದರೊಂದಿಗೆ ಮೂರು ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ

ಎಲ್ಲ ಎಲ್ಲ ಒಂದೇ ಕುಟುಂಬದವರು ಗಲ್ಪೇಟೆ ಅಂದರೆ ನಾವು ಹುಡುಗರೆಲ್ಲ ಒಂದೇ ಒಂದೇ ಭಾವ ಒಂದೇ ಸ್ಥಾನ ನಾವೆಲ್ಲ ಇಲ್ಲೇ ಹುಟ್ಟು ಬೆಳೆದು ಎಲ್ಲ ನಾವು ಚಡ್ಡಿ ಹಾಕೊಂಡು ಓಡಾಡ್ತಾ ಇದ್ದವರು ಇವತ್ತೆಲ್ಲ ವಿಶಿಷ್ಟ ಹತ್ರ ಬೆಳೆದು ಈ ಸೇರೋದಕ್ಕೆ ಒಂದು ಕಾರಣ ಬೇಕಿತ್ತು ಸರ್ ಅದು ಗಣೇಶ ನಮಗೆ ಒಂದು ಮಾಡಿಕೊಟ್ರು ಅದಾದಮೇಲೆ ಪ್ರತಿಯೊಬ್ಬರು ಸರ್ ಒಂದು ತಿಂಗಳಿಂದ ಒಂದೊಂದು ದಿನ ಯಾರೂ ಮಲಗ್ತಾ ಇಲ್ಲ ಅದು ಸ್ಪೆಷಲಿ ನಮ್ಮ ರವಿ ರವಿ ಶಶಿ ನಮ್ಮ ಕುಮ್ಮಿ ಪವನ್ ಎಲ್ಲ ಹೆಸರು ಯಾರು ಥ್ಯಾಂಕ್ಲೆಸ್ ಇವೆಲ್ಲ ಬಟ್ ನಮ್ಮೂರು ನಮ್ಮ ಜನ ನಮ್ಮ ಹುಡುಗರು ನಮ್ಮ ಕೆಲಸ ಅಂತ ಮಾಡೋದು ಆ ಥರ ಹುಡುಗರು ಸಿಗೋಲ್ಲ ಸರ್ ನಾವು ಹೆಂಗೆ ಗೊತ್ತಾ ಉಳಿಸ್ಕೊಳ್ಳೋದು ಬಿಡೋದು ನಮ್ಮ ಕೈಯಲ್ಲಿರುತ್ತೆ ದೇವರ ಆಶೀರ್ವಾದ ಇದ್ದರೆ ಅವ್ರನ್ನ ಇವ್ರನ್ನ ಮತ್ತೆ ನಮ್ಗೆ ಹಿಂಗೆ ಗೊತ್ತಾಗ ತಿಂಗ್ಳಿಗೊಂದು ಗಣೇಶ ಕೊಟ್ಟರು ಮಾಡ್ತೀವಿ ಸರ್ ಅಷ್ಟು ಮಾತ್ರ ಅಷ್ಟು ಶಕ್ತಿ ಕೊಡ್ತಾರೆ ನಮಗೆ ಕೊಟ್ಟು ನಾವು ಇದೇ ಒಗ್ಗಟ್ಟನ ನಿರಂತರ ನಾವು ಕರ್ಕೊಂಡು ಹೋಗ್ಬೇಕು ಅಂತ ನಾನು ಸರಿ ಮಾಡಿಸಿ ಸರ್ ಈಗ ಐವತ್ತನೇ ವರ್ಷ ಸರ್ ಅದೊಂದು ವಿಶೇಷ ಏನಂದ್ರೆ ಐವತ್ತನೇ ವರ್ಷಕ್ಕೆ ಯಾವ ಐವತ್ತು ಜನ ಬಿಟ್ಟು ಹೋಗಿದ್ದಾರೋ ಆ ಐವತ್ತು ಜನ ಕರ್ಕೊಂಡಿದ್ದಾರೆ ಅದ್ ವಿಶೇಷ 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 ಇವತ್ತಿನ ಇವತ್ತಿನ ಬಂದು ಅನ್ನದಾನ ಇವತ್ತು ಅನ್ನದಾನ ಒಂದು ಮತ್ತೆ ಪೂಜೆ ಇತ್ತು ಆಮೇಲೆ ಡೆಕೋರೇಷನ್ ಬಹಳ ಚೆನ್ನಾಗಿ ಬಂದಿದೆ ನಮ್ಗೆಲ್ಲ ನಮ್ಮ ಚಿಕ್ಕ ವಯಸ್ಸೆಲ್ಲ ನಮ್ಗೆ ನಪಕಾಪುರಂಗೆ